ಹಾಯ್ ಫ್ರೆಂಡ್ಸ್, ಇವತ್ತು ಸೆಪ್ಟೆಂಬರ್ 8, ಮಾತೆ ಮರಿಯಮ್ಮನವರ ಹುಟ್ಟಿದ ಹಬ್ಬ. ಈ ಹಬ್ಬಕ್ಕೆ ತಯಾರಿಯಾಗಿ 9 ದಿನದ ನೊವೆನ ಪ್ರೇಯರನ್ನು ನಿನ್ನೆ ತಾನೇ ನಾವು ಮುಗಿಸಿದೆವು. ಈಗ ನಾನು ಬೆಳಿಗ್ಗೆ ಪೂಜೆಗೆ ಹೊರಟಿದ್ದೇನೆ. 8 ಗಂಟೆಗೆ ಪೂಜೆ ಇದೆ. ಆ ಪೂಜೆಗೆ ಹೋಗಿ ಬಂದ ಮೇಲೆ ನಾನು ನಿಮಗೆ ಸಿಗ್ತೇನೆ. ಈಗ ನಾವು ಚರ್ಚಿಗೆ ರೀಚ್ ಆದೆವು. ಚರ್ಚಲ್ಲಿ ಪೂಜೆಯ ತಯಾರಿ ನಡೀತಾ ಇದೆ. ಇಲ್ಲಿ ತೆನೆಯನ್ನೆಲ್ಲ ತಂದಿಟ್ಟಿದ್ದಾರೆ. ತೆನೆಯ ಮೇಲೆ ಪ್ರಾರ್ಥನೆ ಹಾಗೂ ಆಶೀರ್ವಚನ ನಡೀತಾ ಇದೆ. ನೋಡಿ, ತುಂಬ ತೆನೆ ಇದೆ, ತುಂಬ ಚೆನ್ನಾಗಿದೆ. ಪ್ರಾರ್ಥನೆ ಹಾಗೂ ಆಶೀರ್ವಾದ ನಡೆದ ಮೇಲೆ ಈ ತೆನೆಯನ್ನು ಎಲ್ಲರಿಗೂ ಹಂಚ್ತಾ ಇದ್ದಾರೆ. ಅದೇ ರೀತಿ ಎಲ್ಲರ ವಾಹನಗಳ ಮೇಲೆ ಪ್ರಾರ್ಥನೆ ಹಾಗೂ ಪವಿತ್ರವಾದ ನೀರನ್ನು ಹಾಕ್ತಾ ಇದ್ದಾರೆ. ಇದು ಚರ್ಚಿನ ಮಾತೆ ಮರಿಯಮ್ಮನವರ ಗ್ರೊಟ್ಟೊ. ಇದು ಚರ್ಚಿನ ಎದುರು ಭಾಗದಲ್ಲಿದೆ. ಹೂಗಳಿಂದ ಚೆನ್ನಾಗಿ ಅಲಂಕರಿಸಿದ್ದಾರೆ. ಈಗ ನಾನು ಪೂಜೆಗೆ ಹೋಗಿ ವಾಪಸ್ ಬಂದೆ. ನೋಡಿ, ನಮಗೆ ಈ ಭತ್ತದ ತೆನೆ ಸಿಕ್ಕಿದೆ. ಈ ತೆನೆಯನ್ನು ಪೂಜೆ ಸಮಯದಲ್ಲಿ ಆಶೀರ್ವಾದ ಮಾಡಿ ಪ್ರತಿಯೊಬ್ಬರಿಗೂ ಈ ತೆನೆಯನ್ನು ಹಂಚುತ್ತಾರೆ. ಈಗ ಈ ಭತ್ತದ ತೆನೆಯಿಂದ ಕೆಲವು ಭತ್ತವನ್ನು ತೆಗೆದು ನಾವು ಪುಡಿ ಮಾಡಿ ಹಾಲಿನ ಜೊತೆಗೆ ಅಥವಾ ಪಾಯಸದ ಜೊತೆಗೆ ಸೇವಿಸಬೇಕು. ನಾವು ಪಾಯಸದ ಜೊತೆಗೆ ಸೇವಿಸ್ತೇವೆ. ಕೆಲವರು ಹಾಲಿನ ಜೊತೆಗೆ ಇದನ್ನು ಹುಡಿ ಮಾಡಿ ಹಾಕಿ ಸೇವಿಸ್ತಾರೆ. ಒಂದೊಂದು ಕಡೆ ಒಂದೊಂದು ವಿಧಾನದಲ್ಲಿ ಈ ಹಬ್ಬವನ್ನು ಆಚರಿಸ್ತಾರೆ. ನಾವು ಈ ಹಬ್ಬದಂದು ಎಲ್ಲ ತರಕಾರಿ ಊಟ ಮಾಡೋದು, ಅಂದರೆ ಎಲ್ಲ ತರಕಾರಿ ಪದಾರ್ಥ ಮಾಡೋದು. 5, 7 ಈ ಥರ ನಾವು ಬೆಸ ಸಂಖ್ಯೆಯಲ್ಲಿ ನಾವು ಪದಾರ್ಥಗಳನ್ನು ಮಾಡ್ತೇವೆ. ಅದೇ ರೀತಿ ಈ ಭತ್ತವನ್ನು ಕೂಡ ಅದೇ ರೀತಿ 3, 5, 7 ಆ ಥರ ನಾವು ತಗೊಂಡು ಅದನ್ನು ಹುಡಿ ಮಾಡಿ ಹಾಲಿನ ಜೊತೆಗೆ ಅಥವಾ ಪಾಯಸ ಜೊತೆಗೆ ಹಾಕಿ ನಾವು ಸೇವಿಸ್ತೇವೆ. ನಿಮಗೆಲ್ಲರಿಗೂ ತೆನೆ ಹಬ್ಬದ ಶುಭಾಶಯಗಳು. ಈ ಹಬ್ಬದಂದು ಕುಟುಂಬದವರೆಲ್ಲರೂ ಒಟ್ಟಿಗೆ ಸೇರಿ ಊಟವನ್ನು ಮಾಡ್ತೇವೆ.
ಈಗ ನಾವು ನಮ್ಮ ಮನೆಯಲ್ಲಿ ಈ ಹಬ್ಬವನ್ನು ಹೇಗೆ ಆಚರಿಸಿದೆವು ಅಂತೇಳಿ ನೀವು ನೋಡಿ. ಜೊತೆಗೆ ನೀವು ನಮ್ಮ ಫ್ಯಾಮಿಲಿಯವರಾದ ಕಾರಣ ನೀವು ಕೂಡ ನಮ್ಮ ಜೊತೆಗೆ ಬನ್ನಿ ಹಾಗೂ ಈ ಹಬ್ಬವನ್ನು ಸಂಭ್ರಮದಿಂದ ಆಚರಿಸೋಣ. ಇಲ್ಲಿ ನಾನು ಹೆಸರುಬೇಳೆ ಹಾಗೂ ಸಾಗು ಹಾಕಿ ಪಾಯಸ ಮಾಡಿದ್ದೇನೆ. ಪಾಯಸವನ್ನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೇನೆ. ಸ್ವಲ್ಪ ನೆರೆಯ ಮನೆಯವರಿಗೂ ಕೂಡ ಹಂಚಲಿಕ್ಕಿತ್ತು. ಇಲ್ಲಿ ಕಂಚಲವನ್ನು ಗಸಿ ಮಾಡಿದ್ದೇನೆ. ಇದಕ್ಕೆ ಅಂಬಡೆಯನ್ನು ಹಾಕಿ ಮಾಡಿದ್ದೀನಿ. ನಾವು ಈ ಹಬ್ಬದ ದಿನ ಎಲ್ಲ ಪದಾರ್ಥಕ್ಕೂ ಅಂಬಡೆಯನ್ನು ಹಾಕಿಯೇ ಮಾಡ್ತೇವೆ. ಈ ಹಬ್ಬದಂದು ಎಲ್ಲರೂ ಮಾಡುವ ಸಾರಂದರೆ ಕೆಸುವಿನ ದಂಟು ಹಾಗೂ ಅರಿವೆ ಸೊಪ್ಪಿನ ದಂಟಿನ ಸಾರನ್ನು ಅಂಬಡೆ ಹಾಕಿ ಮಾಡೋದು. ಈ ಹಬ್ಬದಂದು ಎಲ್ಲರೂ ಈ ಸಾರನ್ನು ಮಾಡ್ತಾರೆ. ನಾನು ಹಬ್ಬದಂದು 7 ಬಗೆಯ ಪದಾರ್ಥಗಳನ್ನು ಮಾಡಿದ್ದೇನೆ. ಇಲ್ಲಿ ಕಡಲೆ ಹಾಗೂ ತೊಂಡೆಕಾಯಿಯನ್ನು ಹಾಕಿ ಸುಕ್ಕ ಮಾಡಿದ್ದೇನೆ. ಇದು ಹೀರೆಕಾಯಿ ಪಲ್ಯ. ಇಲ್ಲಿ ಅಲಸಂಡೆಯನ್ನು ಕೂಡ ಪಲ್ಯ ಮಾಡಿದ್ದೇನೆ. ಇದು ಬೆಂಡೆಕಾಯಿ ಪಲ್ಯ. ಇದು ಮುಳ್ಳು ಸೌತೆಯ ಸಲಾಡ್. ಇಲ್ಲಿಗೆ 7 ಬಗೆಯ ಪದಾರ್ಥಗಳು ರೆಡಿಯಾಯಿತು. ನಾನು ಮತ್ತು ಜಾನ್ ಬೆಳಿಗ್ಗೆ ಬೇಗನೆ ಎದ್ದು ಈ ಎಲ್ಲ ಪದಾರ್ಥಗಳನ್ನು ರೆಡಿ ಮಾಡಿದೆವು. ಪೂಜೆಗೆ ಹೋಗುವ ಮೊದಲು ಈ ಪದಾರ್ಥಗಳೆಲ್ಲ ರೆಡಿಯಾಯಿತು. ನಾವು ಮಾಡಿದ ಪದಾರ್ಥ ಪಾಯಸ, ಇಡ್ಲಿ, ಅನ್ನ ಇದನ್ನೆಲ್ಲ ನಾವು ದೇವರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಲಿಕ್ಕಿದೆ. ಪ್ರಾರ್ಥನೆ ಮಾಡಿ ಆದಮೇಲೆ ನಾವು ಊಟವನ್ನು ಮಾಡುವುದು. ಇಲ್ಲಿ ನಾವು 9 ಭತ್ತವನ್ನು ತಗೊಳ್ತಾ ಇದ್ದೇವೆ. ಇಲ್ಲಿ ಈಗ ಭತ್ತದ ಸಿಪ್ಪೆಯನ್ನು ತೆಗೆದು ಅಕ್ಕಿಯನ್ನು ಮಾಡಿದೆವು. ಈ ಅಕ್ಕಿಯನ್ನು ಈಗ ಚೆನ್ನಾಗಿ ಹುಡಿ ಮಾಡಿ ಪಾಯಸ ಜೊತೆಗೆ ಸೇರಿಸಿ ನಾವು ಇದನ್ನು ಸೇವಿಸ್ತೇವೆ. ಈ ಅಕ್ಕಿಯನ್ನು ಹಾಕಿದ ಪಾಯಸವನ್ನು ಅತ್ತೆಯವರು ಈಗ ಎಲ್ಲರಿಗೂ ಬಡಿಸಿ ಕೊಡ್ತಾ ಇದ್ದಾರೆ.
ಪಾಯಸವನ್ನು ತಿಂದಾದ ಮೇಲೆ ಎಲ್ಲರೂ ನೆಲದಲ್ಲಿ ಕೂತು ಬಾಳೆ ಎಲೆ ಹಾಕಿ ಊಟ ಮಾಡಿದೆವು. ತುಂಬ ಪ್ರೀತಿಯಿಂದ ಸಂತೋಷವಾಗಿ ನಾವು ಈ ಹಬ್ಬವನ್ನು ಆಚರಿಸಿದೆವು. ಫ್ರೆಂಡ್ಸ್, ನಿಮಗೆ ಈ ಹಬ್ಬ ಹೇಗೆ ಆಗಿದೆ ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬಾಯ್.